ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಗಣೇಶ ವಿಸರ್ಜನೆ ಮಾಡುವ ಸ್ಥಳದಲ್ಲಿ ಗಂಗಾ ಪೂಜೆ ಮೂಲಕ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಮೇಯರ್ ರಾಮಣ್ಣ ಬಡಿಗೇರ್ ಹಾಗೂ ಪಾಲಿಕೆ ಸದಸ್ಯರು. ಧಾರವಾಡದ ಸಾರ್ವಜನಿಕ ಗಣೇಶ ವಿಸರ್ಜನಾ ಸ್ಥಳ ನೂರಾರು ವರ್ಷಗಳ ಇತಿಹಾಸ ಹೊಂದಿದ ನುಚ್ಚಂಬಲಿ ಬಾವಿಯ ಗಂಗಾ ಪೂಜೆಯನ್ನು ಮಹಾಪೌರ ರಾಮಣ್ಣ ಬಡಿಗೇರ್, ಮಾಜಿ ಮಹಾಪೌರ ಈರೇಶ್ ಅಂಚಟಗೇರಿ ಹಾಗೂ ಸ್ಥಳೀಯ ಪಾಲಿಕೆ ಸದಸ್ಯರು ನೆರವೇರಿಸಿದರು. ಪ್ರತಿ ವರ್ಷ ಧಾರವಾಡದ 200ಕ್ಕೂ ಅಧಿಕ ಸಾರ್ವಜನಿಕ ಗಣಪತಿಗಳು ಹಾಗೂ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ ಗಣಪತಿಗಳ ವಿಸರ್ಜನೆ ಮಾಡುವ ನುಚ್ಚಂಬಲಿ ಬಾವನಿಯನ್ನು ವಿಶೇಷ ಮುತುವರ್ಜಿಯಿಂದ ಸ್ವಚ್ಛಗೊಳಿಸುವ ಮೂಲಕ 5, 7 ಹಾಗೂ 11 ದಿನಗಳ ಗಣಪತಿ ವಿಸರ್ಜನೆ ಸಕಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಈ ಸಂದರ್ಭದಲ್ಲಿ ಮಹಾಪೌರರು ರಾಮಣ್ಣ ಬಡಿಗೇರ್, ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ, ಪಾಲಿಕೆ ಸದಸ್ಯರಾದ ಶಂಕರ್ ಶಳಕೆ, ಶಂಭು ಸಾಲ್ಮನಿ, ರತ್ನಾಬಾಯಿ ನಾಜ್ರೆ, ರಾಕೇಶ್ ನಾಜ್ರೆ, ಪುಷ್ಪಾ ನವಲ್ಗುಂದ್, ತಾನಾಜಿ ರೋಕಡೆ, ಸುಮಿತ್ರಾ ಬಡಿಗೇರ್ ಹಾಗೂ ಸ್ಥಳೀಯ ಗುರು ಹಿರಿಯರು ಉಪಸ್ಥಿತರಿದ್ದರು.